ಏಕೆ ಮೌನ ಅಗಲಿ ನಿನ್ನ ಹೋದನೆಂಬುದೇ ಹೋದನೆಂಬುದೇ. ಏಕೆ ಮೌನ, ಏಕೆ ಮೌನ, ಏಕೆ ಮೌನ, ಏಕೆ ಮೌನ ಅಗಲಿ ನಿನ್ನ ಹೋದನೆಂಬುದೇ, ಅಗಲಿ ಹೋದನೆಂಬುದೇ, ಅಗಲಿ ಹೋದನೆಂಬುದೇ. ಅದೇಕೆ ಮೌನ ಅಗಲಿ ನಿನ್ನ ಹೋದನೆಂಬುದೇ, ಅಗಲಿ ಹೋದ ಎಂಬುದೇ. ಸಾಕು ವ್ಯತಿಸಬೇಡ ಕಾಂತೆ ನಿನ್ನ ಪುಣ್ಯವೇ, ಸಾಕು ವ್ಯತಿಸಬೇಡ, ವ್ಯತಿಸಬೇಡ, ವ್ಯತಿಸಬೇಡ ಕಾಂತೆ, ವ್ಯತಿಸಬೇಡ ಕಾಂತೆ ನಿನ್ನ ಪುಣ್ಯದಿ, ಸಾಕು ವ್ಯತಿಸಬೇಡ, ಸಾಕು ವ್ಯತಿಸಬೇಡ, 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 ವ್ಯತಿಸಬೇಡ ಕಾಂತೆ, ವ್ಯತಿಸಬೇಡ, ವ್ಯತಿಸಬೇಡ ಕಾಂತೆ, ಕಾಂತೆ ನಿನ್ನ ಪುಣ್ಯದಿ, ನಿನ್ನ ಪುಣ್ಯದಿ ಲೋಕಮಾನ್ಯನಾದೆ, ಲೋಕಮಾನ್ಯನಾದೆ, ಲೋಕಮಾನ್ಯನಾದೆ ನಾನು ಮಾತನಾಡದಿ, ಲೋಕಮಾನ್ಯನಾದೆ, ಲೋಕಮಾನ್ಯನಾದೆ ನಾನಾಕ ನಗರದಿ, ನಾನಾಕ ನಗರದಿ, ನಾನಾಕ ನಗರದಿ ಓ ಪ್ರಶಾಂತಿ ಹೇಮವೇನೆ ಮಾತನಾಡದೆ, ಮಾತನಾಡದೆ, ಮಾತನಾಡದೆ ಅಧೇಕೆ ಮೌನ, ಅಧೇಕೆ ಮೌನ, ಅಗಲಿ ನಿನ್ನ ಹೋದನೆಂಬುದೇ, ಅಧೇಕೆ ಮೌನ ಅಗಲಿ ನಿನ್ನ ಹೋದನೆಂಬುದೇ, ಅಗಲಿ ಹೋದನೆಂಬುದೇ, ಹೋದನೆಂಬುದೇ.
ಕಾಂತೆ.
ಆ ಹೋದನೆಂಬುದೇ.
ಓ ಮೃಗಾವತಿ, ಏನೇ ಇದು ಆಶ್ಚರ್ಯ ನನಗೆ. ಗಂಡ ಎಷ್ಟೊತ್ತಿಗೆ ಮನೆಗೆ ಬಂದಾನು ಎಂಬ ಹಾಗೆ ಬಾಗಿಲ ಮೆಟ್ಟಿಲಲ್ಲಿ ನಿಂತು ಕಾತುರತೆಯಿಂದ ಕಾಯುತ್ತಾ ಇರುತ್ತೆ ಎಂಬ ಹಾಗೆ ಭಾವಿಸಿದವ ನಾನು. ಇಲ್ಲಿವರೆಗಾಗಿ ಸಮೀಪಿಸಿ ನಿನ್ನನ್ನು ಮುದ್ದಿನಿಂದ ಮಾತನಾಡಿಸಿದ್ರು ಮೌನ. ಯಾಕೆ ಬೇಕು ಈ ಮೌನ? ಹೋಗುವಾಗಾದ್ರೂ ನೀನು ಮೌನ ಮಾಡಿದ್ದಿ ಸರಿ, ಕಾರಣ ಗಂಡನನ್ನು ಅಗಲಿ ಇರಬೇಕಲ್ಲ ಎಂಬ ಹಾಗೆ. ಈಗ ನಾನು ಬಂದಿದ್ದೇನೆ, ಈಗ ವ್ಯಥಿಸಬೇಡ. ಕೃಷ್ಣಾಂಗಿ, ನನ್ನಲ್ಲಿ ಮಾತನಾಡು. ಪ್ರೀತಿಯಿಂದ ಈ ಗಂಡನನ್ನ ಮುದ್ದಿಸಬಾರದೇನೆ? ಸಿಟ್ಟು ಅಂತ ಮಾಡಿದ್ರ ಅಲ್ವಾ?
ಮುನಿಸಿನಲ್ಲಿ ನಿನ್ನೆ ಕಳ್ಳು ಧನ್ಯನಾದೆನು.
ಮುನಿಸಿದಲ್ಲ ಮುನಿಸಿದಲ್ಲ ನಿಮ್ಮ ಕಂಡು ಧನ್ಯಳಾದೆನು. ಮುನಿಸಿದಲ್ಲ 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 ನಿಮ್ಮ ಕಂಡು ನಿಮ್ಮ ಕಂಡು ನಿಮ್ಮ ಕಂಡು ನಿಮ್ಮ ಕಂಡು ಧನ್ಯಳಾದೆನು ನಾ ಧನ್ಯಳಾದೆನು ನಾ ಧನ್ಯಳಾದೆನು. ನೆನೆದು ಮಾವನವರ ಪರಿಗೆ, ನೆನೆದು ಮಾವನವರ ಪರಿಗೆ ಶೋಕ ಮೂಡಿತು. ನೆನೆದು ಮಾವನವರ ಪರಿಗೆ, ನೆನೆದು ಮಾವನವರ ಪರಿಗೆ ಶೋಕ ಮೂಡಿತು ಎನಗೆ, ಶೋಕ ಮೂಡಿತು ಎನಗೆ, ಶೋಕ ಮೂಡಿತು. ಕಂಡು ಧನ್ಯಳಾದೆನು, ಕಂಡು ನ ಧನ್ಯಳಾದೆನು. ಮುನಿಸಿದಲ್ಲ ನಿಮ್ಮ ಕಂಡು ಧನ್ಯಳಾದೆನು. ನೆನೆದು ಮಾವನವರ ಪರಿಗೆ ಶೋಕ ಮೂಡಿತು. ನೆನೆದು ಮಾವನವರ ಪರಿಗೆ ಶೋಕ ಮೂಡಿತು. ಕಂಡು ನ ಧನ್ಯಳಾದೆನು, ಕಂಡು ಧನ್ಯಳಾದೆನು. ನೆನೆದು ಮಾವನವರ ಪರಿಗೆ ಶೋಕ ಮೂಡಿತು. ದಣಿದು ಬಂದೀರಲ್ಲ ನೀವು ನಿಮ್ಮ ಸೇವಿಸೆ, ದಣಿದು ಬಂದೀರಲ್ಲ, ದಣಿದು ಬಂದೀರಲ್ಲ ನೀವು ನಿಮ್ಮ ಸೇವಿಸೆ, ನಿಮ್ಮ ಸೇವಿಸೆ, ನಿಮ್ಮ ಸೇವಿಸೆ. ದಣಿದು ಬಂದೀರಲ್ಲ ನೀವು ನಿಮ್ಮ ಸೇವಿಸೆ, ನಿಮ್ಮ ಸೇವಿಸೆ, ನಾ ನಿಮ್ಮ ಸೇವಿಸೆ, ನಿಮ್ಮ ಸೇವಿಸೆ.
ಅನುಮತಿಯ ಈವುದೆನುತ ಪಾದ ಕೊಂಡಿದೆ, ಅನುಮತಿಯ ಈವುದೆನುತ ಪಾದ ಕೊಂಡಿದೆ, ಪಾದ ಕೊಂಡಿದೆ, ಪಾದ ಕೊಂಡಿದೆ. ದಣಿದು ಬಂದಿರಲ್ಲ ನೀವು ನಿಮ್ಮ ಸೇವಿಸೆ, ದಣಿದು ಬಂದಿ ದಣಿದು ಬಂದಿ ದಣಿದು ಬಂದಿರಲ್ಲ ನೀವು ನಿಮ್ಮ ಸೇವಿಸೆ. ಅನುಮತಿಯ ನೀಡಿ ನಿಮ್ಮ ಅನುಮತಿಯ ನೀಡಿ ನಿಮ್ಮ ಪಾದ ಕೊಂದಿಸೆ, ನಿಮ್ಮ ಪಾದ ಕೊಂದಿಸೆ. ದಣಿದು ಬಂದಿರಲ್ಲ ನೀವು ನಿಮ್ಮ ಸೇವಿಸೆ, ಅನುಮತಿಯ ನೀಡಿ ನಿಮ್ಮ ಪಾದ ಸಂಧಿಸೆ. ಮುನಿಸಿದ ನಿಮ್ಮ ಕಂಡ ಹೃದಯ ತುಂಬಿತು. ನೆನೆದು ಮಾವನವರ ಪರಿಯ, ನೆನೆದು ಮಾವನವರ ಪರಿಯ ಶೋಕ ಮೂಡಿತು, ನನಗೆ ಶೋಕ ಮೂಡಿತು. ಕಂಡು ಹೃದಯ ತುಂಬಿತು, ಕಂಡು ಹೃದಯ ತುಂಬಿತು. ಆ ದಣಿದು ಬಂದಿರಲ್ಲ ನೀವು ನಿಮ್ಮ ಸೇವಿಸೆ, ದಣಿದು ಬಂದಿರಲ್ಲ ನೀವು ನಿಮ್ಮ ಸೇವಿಸೆ. ಅನುಮತಿಯ ಈವುದೆನುತ ಪಾದ ಕೊಂಡಿಸೆ, ಅನುಮತಿಯ ಈವುದೆನುತ ಪಾದ ಕೊಂಡಿಸೆ, ಪಾದ ಕೊಂಡಿಸೆ. ನಾನು ನಿಮ್ಮ ಸೇವಿಸೆ, ನಿಮ್ಮ ಪಾದ ಕೊಂಡಿಸೆ. ಮುನಿಸಿರಲ್ಲ ನಿಮ್ಮ ಕಂಡು ಹೃದಯ ತುಂಬಿತು. ನೆನೆದು ಮಾವನವರ ಪರಿಯ ಶೋಕ ಮೂಡಿತು, ನೆನೆದು ಮಾವನವರ ಪರಿಗೆ ಶೋಕ ಮೂಡಿತು. ಆ ಆ ಆ ಆ.
ಮುನಿಸಿದಲ್ಲ ನಿನ್ನ ಕಲ್ಲು ಹೃದಯ ತುಂಬಿತು. ಮುನಿಸಿದಲ್ಲ ನಿಮ್ಮ ಕಲ್ಲು ಹೃದಯ ತುಂಬಿತು.
ಮೃಗಾವತಿ,
ಸಿಟ್ಟಲ್ವೇ ಅಲ್ಲ, ನಿಮ್ಮಂಥವರ ಕೈ ಹಿಡಿದ ಮೇಲೆ ಸಿಟ್ಟು ಬೇಸರವಾಗಲಿಕ್ಕೆ ಸಾಧ್ಯ ಉಂಟೆ ಹೇಳಿ?
ಮತ್ತೆಂತದ್ದೇ ಇದು? ಆ ಅದಾಗಬಾರದು ಅಂತ ನಮ್ಮ ಆಸೆ.
ಖಂಡಿತ ಅದಲ್ಲ.
ಮತ್ತೆ
ಮಾತು ಮೌನವಾಗುವುದು ಯಾವಾಗ ಹೇಳಿ?
ಭಾವ ಬಲಿತಾಗ.
ಖಂಡಿತ ಹೌದೇ ಹೌದು.
ಆ
ನಿಮ್ಮಂತ ಶ್ರೇಷ್ಠರನ್ನ ಕೈ ಹಿಡಿದಿದ್ದೇನೆ ಎನ್ನುವಾಗ ಭಾವ ಬಲಿಯಿತು, ಮಾತು ಮೂಕವಾಯಿತು.
ಹ್ಮ್ ಹ್ಮ್ ಹ್ಮ್
ಅಂತ ಶ್ರೇಷ್ಠತೆಯ ಸ್ಥಾನವನ್ನು ಪಡೆದುಕೊಂಡು ಇಲ್ಲಿವರೆಗಾಗಿ ನೀವು ಬಂದಿದ್ದೀರಿ ಅಂತಾದ್ರೆ ಯಾವ ಹೆಂಡತಿಗೆ ತಾನು ಸಂತೋಷ ಆಗಲಿಕ್ಕಿಲ್ಲ ಹೇಳಿ?
ಆದ್ರೆ ಆ
ಕೇವಲ ಸಂತೋಷ ಆದದ್ದಷ್ಟೇ ಅಲ್ಲ, ಆ ಸಂತೋಷದ ಒಳ ಮನಸ್ಸಿನಲ್ಲಿ ಒಂದು ಬೇಸರವೂ ಆಗುತ್ತಾ ಉಂಟು.
ಹ್ಮ್ ಯಾವುದದು?
ನೀವಿಂತಹ ಸ್ಥಾನವನ್ನು ನೋಡುವ ಸೇರುವಂತಹ ಭಾಗ್ಯವನ್ನ ನೋಡುವಂತಹ ಸುಯೋಗ ನಮ್ಮ ಮಾವನವರಿಗೆ, ನಿಮ್ಮ ತಂದೆಯವರು ಇಲ್ಲಿ ಇದ್ದಿದ್ದೇವಂತಾದ್ರೆ ಅದೆಷ್ಟು ಸಂತೋಷವನ್ನು ಪಡ್ತಾ ಇದ್ರು ಅಲ್ಲ.
ಹ್ಮ್ ಹ್ಮ್ ಹಾ ಹ್ಮ್
ಪ್ರತಿಯೊಂದು ತಂದೆ ತಾಯಿಗಳು ಮಾಡುವಂತಹ ಕಾರ್ಯದಿಂದಲಾಗಿ ಮಕ್ಕಳ ಬದುಕು ಹೇಗೆ ಸುವರ್ಣವಾಗುತ್ತದೆ ಅದು ನಿಮ್ಮ ತಂದೆಯಿಂದಲೇ ನೋಡಿ ಕಲಿಯಬೇಕಾಗುತ್ತದೆ.
ಹ್ಮ್ ಹ್ಮ್ ಸರಿ.
ದೇವತೆಗಳಿಗೆ ಸಹಾಯ ಮಾಡಿ ಮಗನ ಇಂಥದ್ದೊಂದು ಶ್ರೇಷ್ಠ ಸ್ಥಾನವನ್ನು ತಲುಪುವಲ್ಲಿ ಅವರು ಸಹಾಯಕರಾಗಿದ್ದಾರೆ ಅಂತಾದ್ರೆ ಈ ಸಂದರ್ಭದಲ್ಲಿ ಅವರನ್ನು ನೆನೆಸಿಕೊಳ್ಳದೇ ಇದ್ರೆ ಆಗುತ್ತದೆ ಹೇಳಿ?
ಹ್ಮ್ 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 ಯಾವುದು?
ಆದರೂ ಒಂದು ಸ್ವಾಮಿ, ಅಷ್ಟು ಸಂತೋಷದಿಂದ ಅಲ್ಲಿವರೆಗಾಗಿ ಹೋಗಿ ಬಂದಿದ್ದೀರಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನಾಯ್ತು, ಹೇಗೆ ಸನ್ಮಾನ ಆಯ್ತು, ಎಂತದ್ದು ಕತೆ ಹೇಳಿ ನೀವು?
ಕತಿಯ ಸನ್ಮಾನ ಬಹಳ ಒಳ್ಳೇದಾಯ್ತು.
ಹಾ, ಸನ್ಮಾನ ಬಹಳ ಒಳ್ಳೇದಾಯ್ತು ಅಂತ ಹೇಳುದು ನೋಡಿದ್ರೆ ಬಹುಶಃ ಹೋಗಿ ಬಂದದ್ದು ಗಿಟ್ಲಿಲ್ವ ಅಂತ.
ಯಾಕೆ ಹಾಗೆಲ್ಲ ಸನ್ಮಾನ ಮಾಡುದಾದ್ರೆ ಹೋಗ್ತೇನೆ ನಾನು?
ಮತ್ತೆಂತದ್ದು ಬಹಳ ಒಳ್ಳೇದಾಯ್ತು ಅಂತ ದುಃಖದಲ್ಲಿ ಹೇಳುದು.
ಮತ್ ನಮ್ಮಂಥ ಗಣ್ಯ ವ್ಯಕ್ತಿಗಳನ್ನು ಕರ್ಸ್ಕೊಂಡು ಹಾಗೆಲ್ಲ ಒಣ ಸನ್ಮಾನ ಮಾಡ್ತಾರ?
ಒಣ ಸನ್ಮಾನ ಅಲ್ಲ.
ನಿನ್ನ ಭಾವನೆ ಅರ್ಥ ಆಯ್ತು.
ಹಾ
ನಮ್ಮಲ್ಲೆಲ್ಲ ಕೆಲವು ಕಡೆ ಸನ್ಮಾನ ಮಾಡುದುಂಟು.
ಹ್ಮ್
ಸನ್ಮಾನಕ್ಕೆ ಬನ್ನಿ ಅಂತ ಹೇಳಿ ಕರೆದು ಹೋಗ್ತಾರೆ.
ಹಾ ಹಾ ಹಾ
ಹೋದ್ಮೇಲೆ ಎಂಥದ್ದು, ಒಂದು ಶಾಲು ಹೊಚ್ಚೋದು, ಒಂದು ಮುಷಿಪೀಡೆಗೆ ಒಂದು ಕಾಯಿ ಕೊಡುದು,
ಅದೆಲ್ಲ ಇಟ್ಟು ಬಟ್ಲು ಮತ್ತು ಎಲ್ಲ ಇಟ್ಟು ಬರಬೇಕು.
ಅಲ್ವಾ? ಇಂಥ ಪರಿಸ್ಥಿತಿ.
ಹ್ಮ್ ಹೌದು.
ಆದ್ರೆ ಅಲ್ಲಿ ಭೂಲೋಕದ ಸನ್ಮಾನದಾಗ ಅದು ದೇವಲೋಕವೇ.
ಹಾ ಮತ್ತೆ ಇದು ಯಾವುದು ಕೊಡ್ಲಿಲ್ವಾ?
ಹಾಗೆ ಬರೀ ಕೈಲಿ ಕಳಿಸಿದ್ರೋಳ?
ಹಾ ಮತ್ತೆ
ಅದಲ್ಲ, ಎಷ್ಟು ವಿಶೇಷ ಸನ್ಮಾನ ಗೊತ್ತಾ?
ಹೌದಾ, ಜನ ಸೇರಿದ್ರ?
ವಿಜ್ ಜನ ಸೇರುದ ಮೂವತ್ತ್ ಮೂರು ಕೋಟಿ ದೇವತೆಗಳು ಇದ್ರು.
ಹ್ಮ್ ಕೊನೆವರೆಗೂ ಅಷ್ಟು ಜನ ಇದ್ರ?
ಕೊನೆಯವರಿಗೆ ಅಷ್ಟು ಜನ ಇರಲಿಲ್ಲ, ಅಲ್ಲಲ್ಲಲ್ಲಲ್ಲ ಒಬ್ಬೊಬ್ಬರು ಎದ್ದು ಹೋಗಿದ್ರು.
ಹ್ಮ್
ಆದ್ರೆ ಎದ್ದು ಹೋದವರು ಕಡೆಗೆ ಹೇಳಿದ್ರಂತೆ, ಛೇ ನಾವು ಇರಬೇಕಿತ್ತು, ಎದ್ದು ಹೋದದ್ದೇ ಹಾಳಾಯ್ತು ಅಂದ್ರಂತೆ.
ಹಾ ಏನು ಅದು ಇದ್ದವರು ಹೇಳುವಾಗ ಆಗಬೇಕು.
ಅದು ಇದ್ದವ್ರು ಹೇಳಿದ್ದಾರೆ,
ಹೌದೌದು
ಹೇಳುತ್ತಾರೆ ಅಂತ ಗಟ್ಟಿ ಭರವಸೆ ಬಂತು.
ಬಂತ? ಹಾಗಿದ್ರೆ ಒಳ್ಳೆ.
ಅದಲ್ಲ, ಎಂಥ ವಿಜೃಂಭಣೆಯ ಸನ್ಮಾನ ಗೊತ್ತಾ?
ಹ್ಮ್ ಹಾ
ನಾನು ಒಳಗ ಕಾಲಿಡುತ್ತಾ ಇರುವಾಗೆ ಉಘೇ ಉಘೇ.
ಹಾ ನಿಮ್ಮ ಕುರಿತಾಗಿ ಆ ಬಾಬಾ ಬಾಬಾ ಹೇಳಿ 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 ಹೇಳಿ.
ಅಯ್ಯೋ, ಹಾ, ಕುತ್ಕೊಂಡೆಲ್ಲ.
ಹಾ, ಬೇಡ ಬೇಡ ಬೇಡ, ನಿಂತ ಹೇಳಿ, ಉತ್ಸಾಹ.
ಹಾ ಹೌದಾ? ಅಲ್ಲ, ಗಾಳಿ ಬೀಸಿದೆಯಲ್ಲ.
ಇಲ್ಲ ಇಲ್ಲ ಇಲ್ಲ, ನನಗೆ ತೊಂದರೆ ಇಲ್ಲ.
ಹಾ ಹಾ, ಬೀಸು ಬೀಸು ಬೀಸು. ಹಾಗೆ ನಾನು ಒಳ್ಳೆ ದೊಡ್ಡ ಸಿಂಹಾಸನದ ಮೇಲೆ ನನ್ನ ಕೂರಿಸಿದ್ರು.
ಹಾ ಹ್ಮ್ ಹಾ, ಎಂತದ್ದು?
ತಂದ್ರು ಶಾಲು. ಎಂತ ಶಾಲು ಅದು, ಅಲ್ಲಿ ಭೂಲೋಕದಲ್ಲೆಲ್ಲ ಸಿಕ್ಕುದೇ ಇಲ್ಲ ಅದು.
ಚಳಿಗೆ ಒಳ್ಳೇದಾಗ್ತದ?
ಚಳಿಗ ಚಳಿ ಬಿಟ್ಟು ಮತ್ತೆ ಮನೆ ಒರೆಸುವುದಕ್ಕೂ.
ಹಾ, ಕೆಲವು ಶಾಲೆ ಹಾಗೆ ಹೀಗೆ ತಲೆ ಮುಚ್ಚಿಕೊಂಡ್ರೆ ಕಾಲು ಹೊರಗೆ ಬೀಳುತ್ತದೆ, ಕಾಲು ಮುಚ್ಚಿಕೊಂಡ್ರೆ ತಲೆ ಹೊರಗೆ ಬೀಳುತ್ತದೆ.
ಹ್ಮ್ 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 ಹ್ಮ್
ಹೇಗೆ ಶಾಲು?
ಈಗ ಸಾಲಿಕ್ಕಿಲ್ಲ.
ಮತ್ತೆ ಹ್ಮ್ ಸರಿ.
ಈಗ ಅದ್ಭುತವಾದದ್ದು ಇದು. ಸಾಮಾನ್ಯವಾದ ಶಾಲಲ್ವೇ ಅಲ್ಲ, ದೇವಲೋಕದ ಶಾಲು.
ಹ್ಮ್ ಮತ್ತೆ
ಕೇವಲ ಶಾಲು ಮಾತ್ರ ಅಲ್ಲ, ಹಣ್ಣು ಹಂಪಲು, ಅಯ್ಯಯ್ಯೋ ದೊಡ್ಡ ದೊಡ್ಡ ಕಾಯಿ.
ಹಾ ಹ್ಮ್ ಹಾ, ದೊಡ್ಡ ದೊಡ್ಡ ಕಾಯಿ, ಹಲಸಿನಕಾಯಿಯ
ಅಯ್ಯಪ್ಪ, ಹಲಸಿನಕಾಯಿ ಅಲ್ಲ, ತೆಂಗಿನಕಾಯೇ ದೊಡ್ಡದು.
ಅಷ್ಟು ದೊಡ್ಡದಿರ್ತದ?
ಅದು ಮಾರಾಯ್ತು ದೇವಲೋಕದ್ದು ಅದು.
ಸಾಧಾರಣ ಎಷ್ಟು ಪದಾರ್ಥಕ್ಕೆ ಬರ್ತದೆ ಒಂದು ಕಾಯಿ?
ಅದೆಲ್ಲ ನಿಮ್ಮ ಹೆಂಗಸರಿಗೆ ಗೊತ್ತಾಗ್ಬೇಕು, ನಮ್ಗೆ ಅದೆಲ್ಲ ಗೊತ್ತಾಗ್ತದ?
ಹ್ಮ್ ಮತ್ತೆಂತದ್ದು? ಹಾ ಹಾ
ಹಾ ಹಾಗೆ ಆ, ಇದೆಲ್ಲ ಕೊಟ್ಟರು, ತಕೊಂಡು ಬಂದೆ.
ಹ್ಮ್ ತಕ್ಕ ಇಷ್ಟೇ ಇದೆಂತದ್ದು ದೊಡ್ಡ ಸನ್ಮಾನ?
ಹಾ ಹಾ ಅಲ್ಲೂ ಕೊಡ್ಬೋದು.
ಇದು ಇಲ್ಲೂ ಕೊಡುವುದಿಲ್ಲ ಒಳ್ಳೆ. ಮತ್ತೆ ಹಾ, ಮತ್ತೇನಾದ್ರೂ ವಿಶೇಷ ಇರಬೇಕಲ್ಲ, ಹಾರ ತುರಾಯಿ.
ಹಾ ಅಷ್ಟೇ ಅಲ್ಲ, ಹಾ ತುತ್ತುರಾಯಿ ನೋಡಿದೆ. ತುರಾಯಿ ಇದು ಅವ್ರು ಕೊಟ್ಟದ್ದೇ.
ಹೌದಾ? ಹ್ಮ್ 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 ಹಾ, ಮತ್ತೆ
ಹೌದು, ಬೇ ಅದು ಬಹಳ ವಿಶೇಷ. ಕೇವಲ ಅಷ್ಟು ಮಾತ್ರ ಅಲ್ಲ, ಇಲ್ಲಿ ನೋಡು, ಕೈ ಸರಿ ಉಂಟು ಅದಲ್ಲ, ಇಲ್ಲಿ ನೋಡು, ಮೇಲೆ ನೋಡ.
ಹ್ಮ್ ಅಯ್ಯ, ಇದು ಹೋಗುವಾಗ ಇರ್ಲಿಲ್ಲ ನಿಮ್ಗೆ.
ಅದೇ ಹೋಗುವಾಗ ಇಲ್ಲಿಂದ ಹಾಕೊಂಡು ಹೋದ್ದಲ್ಲ ಅದು, ಅದು ನನಗೆ ಅಲ್ಲಿ ಕೊಟ್ಟದ್ದು.
ಮತ್ತೆ ಹಾ, ಇದು ಅಲ್ಲಿ ಕೊಟ್ಟದ್ದು ನಿಮ್ಗೆ, ತೆಗಿಲಿಕ್ಕೆ ಬರ್ತದ?
ಹ್ಮ್ ನೋಡು. ಹೌದು. ಏ ಅಯ್ಯೋಯ್ಯೋ, ಅದು ಸುಲಭ ಬರುವುದಿಲ್ಲ ಅಂತ ಹೇಳಿದ್ರು ಅವರು.
ಬಂತು, ಬಂದಾಯ್ತು.
ಅದು ಬಂದೋಯ್ತಲ್ಲ.
ಹಾ ಹಾ,
ಅದು ಹಾಗೆ ಹೆಂಗ್ ಹೆಂಗಸ್ರ ಕೈ ಸಿಕ್ಕಿದ್ರೆ ಯಾವುದೂ ನಿಲ್ಲುವುದಿಲ್ಲ ಅಂತ.
ಅಲ್ಲ ಅಲ್ಲ ಅಲ್ಲ, ಎಲ್ಲದೂ ಹಾಗಾಗೋದಿಲ್ಲ. ಗಂಡನ ಯಾವುದು ಉಂಟು ಅದೆಲ್ಲ ಬರ್ತದೆ ನಮ್ಗೆ. ಹಾ, ಹೌದಾ?
ಹಾಗೆ ಹಾಗೆ ಅದು ತೆಗಿಬಾರ್ದಂತೆ ಅವ್ರು ಹೇಳಿದ್ದಾರೆ.
ಹಾ, ತೆಗಿಬಾರ್ದಂತ ಹೇಳಿದ್ದಾರೆ ಅಂತಂದ್ರೆ ನೀವು ಸುಳ್ಳು ಹೇಳಿದಾಗ ಆಗ್ತದೆ.
ಯಾಕೆ?
ಹೇಳಿದ್ರಲ್ಲ, ಎನಗೀವ ಮನ್ನಣೆ ನಿನಗೆ ಸಮರ್ಪಣೆ.
ಹ್ಮ್ ಹ್ಮ್
ಈ ಕಾಯಿ ಶಾಲು ಇದು ಯಾವುದು ಬೇಡ ನನಗೆ,
ತಡಿ ತಡಿ, ನೀವು ಅಷ್ಟು ಬೇಗ ಅಷ್ಟು ಮುಂದೆ ಹೋಗುದೆಲ್ಲ ಬೇಡ.
ಅದನ್ನು ಮರ್ತೋಗುವುದಿಲ್ಲ ನನಗೆ.
ನಾ ಮೊದಲೇ ಹೇಳಿದ್ದೇನೆ, ನನಗೆ ಏನು ಕೊಡ್ತಾರೋ ನಿನಗೆ ಅದು ಕೊಡ್ತೇನೆ.
ಏನು? ಹೌದು.
ಈಗ ಕಾಯಿ ಶಾಲು ಅಲ್ಲ ನಿನಗೆ, ಇದು ಮಾತ್ರ ನನಗೆ.
ಹ್ಮ್ ಬೇಡ ಬೇಡ ಬೇಡ, ಅದೆಲ್ಲ ನಿಮಗಿರ್ಲಿ. ಯಾವ್ದಾದ್ರು ಒಂದು ಒಳ್ಳೇದು ನನಗೆ ಕೊಡಿ.
ಮೃಗಾವತಿ, ಕೇವಲ ವಿನೋದಕ್ಕಾಗಿ ನುಡಿಯನ್ನೇ ಬಿಟ್ರೆ ನನಗೆ ಯಾವುದ್ರ ಮೇಲೆ ಆಸೆ ಇಲ್ಲ.
ಹಾ, ಇದು ಸನ್ಮಾನ ಪತ್ರದಲ್ಲಿ ನನ್ನ ಹೆಸರು ಬರೆಸಿದ್ದೀರಾ?
ಅಯ್ಯೋ, ನಿಮ್ಮ ಹೆಸರೇ ಪ್ರಥಮ ಉಂಟು.
ಹ್ಮ್
ಶ್ರೀಮತಿ ಮೃಗಾವತಿ ಅವರಿಗೂ ಧನ್ಯವಾದ ಅರ್ಪಿಸಿದ್ದೇನೆ, ಹೀಗೆಲ್ಲ ಬರೆದಿದ್ದಾರೆ.
ಹಾ, ಇವರೊಂದಿಗೆ ಕೂಡಿ ವೈವಾಹಿಕ ಜೀವನವನ್ನು ಸುಖದಿಂದ ಸಾಗಿಸ್ತಾ ಇದ್ದಾರೆ, ಅದು ಬೇಕು ಮತ್ತೆ.
ಚ ಖಂಡಿತವಾಗಿ. ಹೌದೌದೌದು, ಆದೀತು.
ಹ್ಮ್
ನಿನ್ನ ಆಸೆಯನ್ನು ನಿರಾಸೆ ಮಾಡುವವಲ್ಲ.
ಹ್ಮ್ ಯಾವುದು?
ನನಗೆ ಆಸೆ ಇರುವುದು ಯಾವುದ್ರ ಮೇಲೆ? ಇಂಥದ್ರ ಮೇಲಲ್ಲ.
ಹ್ಮ್ ಹ್ಮ್
ನನಗೆ ಆಸೆ ಇರುವುದು ಕೇವಲ ನನ್ನ ಹೆಂಡತಿಯ ಮೇಲೆ.
ಆಗಲಿ.
ನಿನ್ನ ಸಂತೋಷವೇ ನನ್ನ ಸಂತೋಷ ಎಂಬ ಹಾಗೆ ಭಾವಿಸುವವ ನಾನು.
ಹ್ಮ್
ಈಗ ನಾ ನಿನಗೆ ಮಾತು ಕೊಟ್ಟಂತೆ ಎನಗೀವ ಈ ಮನ್ನಣೆ ನಿನಗೆ ಸಮರ್ಪಣೆ.
ಹಾ ಹ್ಮ್ ನೀವೇ ತೋರಿಸಿಬಿಡಿ.
ತೋರಿಸಿದ್ದೇನೆ.
ಆಗ ನೀವು ತೋರಿಸಿದ್ರಿ, ಈಗ ಹಾ, ಹಾಗೆ
ಊರಲ್ಲೆಲ್ಲಾದ್ರೂ ನಿನ್ನ ಪರಿಚಯ ಇಲ್ಲದೆ ಹೋದವರು ನಿನ್ನ ಗಂಡ ಯಾರು ಅಂತ ಕೇಳಿದ್ರೆ ಹಾ ಎತ್ತು ಬಿಟ್ರೆ ಕೆತ್ತಿದ್ದಾರೆ ವೀರ ಸಹಸ್ರಾನಿಕ ಅಂತ.
ಹಾ ಹೌದು. ಅಬ್ಬ, ಹೌದಾ?
ಅದು ನಿನ್ ಅದು ನಿನಗೆಲ್ಲ ಓದ್ಲಿಕ್ಕೆ ಬರುದಿಲ್ಲ, ದೇವ ಭಾಷೆ ಅದು.
ಅದು ಬರುದಿಲ್ಲ ನನಗಂತ ಯಾರು ಹೇಳಿದ್ದು?
ಅದು ನಿಂಗೆ ಬರು ಅದು ಕಲ್ತಿದ್ಯಾ?
ಬರ್ತದೆ, ಅದೇ ಕಲ್ತದ್ದು. ಹಾ, ಸಂತೋಷ ಆಯ್ತು.
ಹಾಗೆ ಸರಿ.
ಇಷ್ಟೊಂದು ವೈಭವದಿಂದ ಬಂದಿದ್ದೀರಿ ಅಂತಾದ್ರೆ ಬಹಳ ಆಯಾಸವಾಗಿರಬಹುದು ನಿಮಗೆ. ನಿಮ್ಮನ್ನ ಸೇವಿಸಿ ನಿಮಗೆ ಉಪಚಾರ ಮಾಡಬೇಕು. ಬನ್ನಿ, ಹೀಗೆ ಬನ್ನಿ ಬನ್ನಿ.
ಜನಪನಗರದೊಳಿಲ್ಲವಿದೆ ಜನಪನಗರದೊಳಿಲ್ಲವಿದು ಸರಿಯೇನು ದಲಾಗ ತಿಲೋತ್ತಮೆಯು ಯೋಗಿನಿಯ ವೇಷವನಾಂತು ಬಂದಳು ಹಸ್ತಿನಾಪುರಿಗೆ.
ಇದೇ ಸರಿಯಾದ ಕಾಲ ಅಲ್ವೇ? ಈ ಕಾಲಕ್ಕಾಗಿ ಬೇಕಾಗಿ ಕಾಯುತ್ತಾ ಇದ್ದವಳು ನಾನು. ನಾನು ಯಾರು ಗೊತ್ತಾಯ್ತಾ?
ಹಾ, ನೀವು ತಿಲೋತ್ತಮಿ.
ಮತ್ತೆ ನನ್ನ ಪರಿಚಯ ನಿಮ್ಗೆ ಸರಿ ಉಂಟು ನೋಡಿ.
ಹ್ಮ್ ಮತ್ತೆ
ನಾನು ಯಾವುದೇ ವೇಷ ಬದಲಾಯಿಸಿ ಬರಲಿ, ನಿಮಗೆ ಮಾತ್ರ ಗೊತ್ತಾಗ್ತದೆ.
ಹ್ಮ್ ಹಾ ಹ್ಮ್
ಯಾಕೆ ನನ್ನೊಟ್ಟಿಗೆ ಆಗಾಗ ತಿರುಗಾಟಕ್ಕೆ ಬರುವುದು ನೀವೇ.
ಹಾ ಹಾ ಹ್ಮ್
ಹಾ, ತಿಲೋತ್ತಮೆ ನಾನು ಈಗ ಯೋಗನಿಯಾಗಿ ಬಂದಿದ್ದೇನೆ.
ಹ್ಮ್ ಹ್ಮ್ ಹಾ ಹಾ ಯಾಕೆ?
ಯಾಕೆ ಹಸ್ತಿನಾವತಿಗೆ ಬರಲೇಬೇಕಾಯಿತು ಕಾರಣ ಅವನನ್ನು ಸೇರಿಯೇ ಸೇರುತ್ತೇನೆ ಎಂಬುದಾಗಿ ಶಪಥ ಮಾಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಈಗ ಜನಪ ನಗರದವಳಿಲ್ಲ.
ಹ್ಮ್ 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 ಹ್ಮ್
ನಾನು ಕೇಳಿದ್ದೇನೆ, ಸಖೀರೆಲ್ಲ ಬಂದು ಆಡಿದ ಮಾತಂತೆ. ಯಾಕೆ ಚಿತ್ರದ ಜನ ಆಕ್ರಮಣವನ್ನ ಪರಿಹಾರ ಮಾಡುವುದಕ್ಕೆ ಬೇಕಾಗಿ, ಆ ರಕ್ಕಸನನ್ನ ಕೊಲ್ಲುವುದಕ್ಕೆ ಬೇಕಾಗಿ, ಮದಿರಾಕ್ಷನ ಒದಗಿ ಬೇಕಾಗಿ ಅವ ಸಾಗಿ ಹೋಗಿದ್ದಾನಂತೆ ಮಹಾರಾಜ.
ಹ್ಮ್ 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 ಹ್ಮ್
ಈಗ ಮೃಗಾವತಿ ಒಬ್ಬಳೇ ಇದ್ದವಳು ತಾನೆ.
ಹ್ಮ್
ಆವತ್ತು ಸಹಸ್ರಾಣಿಕದಲ್ಲಿ ಕೇಳಿಕೊಂಡ್ರು ಸೇರುವುದಿಲ್ಲ ಅಂತ ಹೇಳಿದ ಕಾರಣ ಏನು?
ಹ್ಮ್
ಮೃಗಾವತಿ ಹೆಂಡತಿ ಇದ್ದಾಳೆ ಅಂತ.
ಆ
ಹಾಗಾದ್ರೆ ಮೃಗಾವತಿ ಇವನಿಂದ ದೂರ ಆದಳು ಅಂತಾದ್ರೆ ನನ್ನೊಟ್ಟಿಗೆ ಬರಲೇಬೇಕು ತಾನೆ.
ಹ್ಮ್ ಹ್ಮ್
ಅದಕ್ಕೆ ಬೇಕಾಗಿ ಯೋಗಿನೇ ವೇಷವನಂತು ನಗರದ ಹೊರಬಾಗಿಲಿಗೆ ಬಂದಿದ್ದೇನೆ.
ಹ್ಮ್
ನನ್ನನ್ನು ಕಂಡು ಹೋಗಿ ಹೇಳಬೇಕು ಅವರು.
ಹ್ಮ್
ಹಾಗೆ ಇಲ್ಲಿ ನಾನು ಕುಳಿತುಕೊಳ್ತೇನಂತೆ.
ಹಾ.
ವಿಚಾರ ಗೊತ್ತಾಯ್ತು. ಉಪವನ ಪ್ರದೇಶಕ್ಕೆ ಯಾವುದೋ ಯೋಗಿನಿ ಬಂದಿದ್ದಾಳಂತೆ. ಅರಸನಿಲ್ಲದ ವೇಳೆಯಲ್ಲಿ ಬಂದಿದ್ದಾರೆ ಅಂತಾದ್ರೆ ಅವರನ್ನು ಉಪಚಾರ ಮಾಡುವುದು ಮಹಾರಾಣಿಯಾಗಿ ನಮ್ಮ ಕರ್ತವ್ಯ ಅಲ್ವಾ ಹೇಳಿ. ಪೂಜೆಗೆ ಬೇಕಾದಂತಹ ಎಲ್ಲ ಸುವಸ್ತುಗಳನ್ನು ಸಿದ್ಧಪಡಿಸಿಕೊಳ್ಳಿ. ಹೊರಡೋಣ ಅಂತ ಹೊರಡುತ್ತಾ.
ನಡೆತಂದಳಾಗ ಸಖಿ ಬಳಗವನು ಹೋಗಿ ಮೃಗಾವತಿ ಶರಣ ಜನರುತ್ತಾರ ಕೆನ್ನುತ್ತ ದರೆಗಿಳಿದ ಮಹಾದೇವಿ ಎಂದೇ. ಶರಣ ಜನ ಉದ್ಧಾರ ಕೆನ್ನುತ್ತ ದರೆಗಿಳಿದ ಮಹಾದೇವಿ ಎಂದೇ. ಭರವಸೆಯ ತುಳಿದ ಮೃಗಾವತಿ ಪರಮ ಭಕ್ತಿಯಲ್ಲಿ, ಭರವಸೆಯ ತೊಳೆದ ಮೃಗಾವತಿ ಪರಮ ಭಕ್ತಿಯಲ್ಲಿ ತರ ತರದ ಫಲ ಪುಷ್ಪ ಕುಂಕುಮ ಅರಶಿನವ ಶ್ರೀ ಚರಣ ಕರ್ಪಿಸಿ ಕರವ ಜೋಡಿಸಿ ದೈನ್ಯದಿ ಭಿನ್ನಹವ ಮಾಡಿದಳು. ಯಾರಮ್ಮ ನೀವು, ಯಾರಮ್ಮ ಯಾರಮ್ಮ ನೀವು, ಯಾರಮ್ಮ? ಧರಣಿ ಪಾಲಕನಿಲ್ಲ ನಿಮ್ಮ ಪೂಜಿಸಲು, ಅರಿತವಳಲ್ಲ ಚರಣವಂದಿಸಲು. ಶರಣಂಬೆ ದೇವಿಯೇ ತೋರು ಮಾರ್ಗವನ್ನು, ಶರಣಂಬೆ ದೇವಿಯೇ ತೋರು ಮಾರ್ಗವನು, ಕರುಣಾಳು ರಕ್ಷಿಸು ದೀನಳಾಗಿಯನು, ಕರುಣಾಳು ರಕ್ಷಿಸು ದೀನಳಾಗಿಯೇನು. ಯಾರಮ್ಮ ನೀವು, ಯಾರಮ್ಮ?
ಅಮ್ಮ ತಾಯಿ, ಇದೋ ವಂದಿಸಿಕೊಳ್ಳುತ್ತಾ ಇದ್ದೇವೆ. ಭಕ್ತಿ ಭಾವದಲ್ಲಿ ನಮ್ಮ ತಲೆ ತಾನಾಗಿ ಬಾಗುತ್ತಾ ಇದೆ ತಾಯಿ. ನಿಮ್ಮನ್ನು ಸೇವಿಸುವುದಕ್ಕೆ, ಪೂಜಿಸುವುದಕ್ಕೆ ಈ ನಾಡಿನ ಅರಸನೇ ಬರಬೇಕಿತ್ತು. ಆದರೆ ಯಾವುದೋ ಒತ್ತಡದ ಕಾರ್ಯದಿಂದಲಾಗಿ ಬಹು ದೂರ ಉಳಿದಿರುವುದರಿಂದ ಮಹಾರಾಣಿಯಾದಂತಹ ನಾನು ಬಂದಿದ್ದೇನೆ. ಆದರೆ ಒಂದುಂಟಮ್ಮ, ನಿಮ್ಮನ್ನು ಹೇಗೆ ಅರ್ಚಿಸಬೇಕು, ಸೇವಿಸಬೇಕೆನ್ನುವುದಾಗಿ ಪೂರ್ಣವಾಗಿ ಜ್ಞಾನವನ್ನು ಹೊಂದಿದವಳು ನಾನಲ್ಲ. ನನ್ನ ಮತಿಯ ಮಿತಿಗೆ ನಿಲುಕಿದಷ್ಟು ನಿಮ್ಮ ಪಾದ ಸೇವೆಯನ್ನು ಮಾಡುತ್ತಾ ಇದ್ದೇನೆ. ಸ್ವೀಕರಿಸಬೇಕು. ಹರಸಮ್ಮ, ಹರಸು ಹರಸು ಹರಸು.
ಮಂದಗಾಸದೆ ಕಣ್ಣು ತೆರೆದಳು ಯೋಗಿನಿ, ಮಂದಗಾಸದೆ ಕಣ್ಣು ತೆರೆದಳು ಯೋಗಿನಿ, ಚಂದ್ರವದನ ಮೃಗಾವತಿಯ ಚಂದ್ರವದನೆ ಮೃಗಾವತಿಯ ಒಂದರೆ ಕ್ಷಣ ನೋಡಿ ಜ್ಯೋತಿಯರನು, ಒಂದರೆ ಕ್ಷಣ ನೋಡಿ ಜ್ಯೋತಿಯರನು ಸನ್ನೆಯಿಂದಲೇ ಕೊಳುವಿ ಮಾಯದಲ್ಲಿ. ಅಂಧಕಾರವ ಕೈದು ಮೋಡಿಯಿಂದಾಗಲ್ಲೇ.